ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಒಂದು ತುಂಬ ರುಚಿಕರವಾದ ಸಾಫ್ಟ್ ಆಗಿರೋ ದೋಸೆ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಎಷ್ಟು ಇದು ರೊಟ್ಟಿ ಎಷ್ಟು ಸಾಫ್ಟ್ ಇದೆ ನೋಡಿ. ಕೈಯಿಂದ ಮೃದು, ತುಂಬ ಮೃದುವಾಗಿದೆ. ಎಲ್ಲಿ ಆ ಕಡೆ ಈ ಕಡೆ ಹಾಕಿದರೂ ಏನೂ ಆಗಲ್ಲ. Akki Rotti, ಅಕ್ಕಿ ರೊಟ್ಟಿಯಲ್ಲಿ ತುಂಬ ವಿಧ ಇದೆ. ನಾನು ಈ ಥರ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ನೀವು ಸಹ ಮಾಡಿ ಕೊನೆಯ ತನಕ ನೋಡಿ ಫ್ರೆಂಡ್ಸ್. ಇವಾಗ ಮಾಡುವುದು ಯಾವ ಥರ ಅಂತ ತೋರಿಸ್ತಾ ಇದ್ದೀನಿ. ಒಂದು ಬಾಣಲಿ ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಒಂದೂವರೆ ಕಪ್ಪು ನೀರು ಹಾಕಿದ್ದೀನಿ. ಅಂದರೆ ನಾನು ಒಂದು ಕಪ್ಪು ಹಿಟ್ಟು ಹಾಕ್ತೀನಿ. ಇವಾಗ ಅಕ್ಕಿ ಹಿಟ್ಟು ಹಾಕ್ತೀನಿ. ನೀರು ಕಮ್ಮಿ ಆದರೆ ಮತ್ತೆ ಸ್ವಲ್ಪ ಬಿಸಿ ಮಾಡಿ ಸೈಡಲ್ಲಿ ಇಟ್ಕೋಬೋದು. ಇವಾಗ ಒಂದು ಅರ್ಧ ಚಮ್ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಹಾಗೆ ಕುದೀತಾ ಇರುತ್ತೆ. ಅದು ನೋಡಿ ಈ ಥರ ಗುಳ್ಳೆ ಗುಳ್ಳೆ ಬರಬೇಕು, ನೀರು ಸರಿ ಬಿಸಿ ಆಗಬೇಕು. ಇವಾಗ ಅಕ್ಕಿ ರೊಟ್ಟಿಯಲ್ಲಿ ಒಂದು ಮಸಾಲ ಈರುಳ್ಳಿ ಎಲ್ಲ ಹಾಕಿ ಒಂದು ಮಾಡ್ತಾರೆ. ಇನ್ನೊಂದು ಅವರೆಕಾಯಿ ರೊಟ್ಟಿ, ಅದು ಇದು ಬೇರೆ ಬೇರೆ ಥರದ ರೊಟ್ಟಿ ಮಾಡ್ತಾರೆ. ಇದು ತುಂಬ ಸಿಂಪಲ್ಲು, ಏನೂ ಇಲ್ಲ, ಎಣ್ಣೆ ಎಲ್ಲ ಕಡಿಮೆ ಇದೆ ನೋಡಿ. ಇವಾಗ ನೀರು ಕುದೀತಾ ಇದೆ. ಅಕ್ಕಿ ಹಿಟ್ಟು ಒಂದು ಕಪ್ ಹಾಕಿದ್ದೀನಿ. ಹಾಕಿ ಹಾಗೆ ಬಿಡಬೇಕು ಫ್ರೆಂಡ್ಸ್, ಅದನ್ನು ಮುಟ್ಟೋಕ್ಕೆ ಹೋಗಬಾರ್ದು. ಈ ಥರ ಕೊದ್ದು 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 ನೋಡಿ ಎಲ್ಲ ಬಂದಿದೆ ನೋಡಿ. ಗುಳ್ಳೆ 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 ಬರುತ್ತೆ. ತುಂಬ ಚೆನ್ನಾಗಿ ನಾವು ಮುಟ್ಟೋಕ್ಕೆ ಹೋಗಬಾರ್ದು. ಹಾಂ, ಈಗ ಒಂದು ಮರದ ಸೌಟಿಂದ ಅದೆಲ್ಲ ಹೀಗೆ ಈಗ ಸೇಮ್ ನಾವು ಮುದ್ದೆ ಮಾಡ್ತೀವಲ್ಲ ಸ್ಟಾರ್ಟಿಂಗು ಅದೇ ಥರ ಇದು ಎಲ್ಲ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿ ಬೇಕಂದರೆ ಸ್ವಲ್ಪ ಬಿಸಿ ನೀರು ಸೈಡಿಗೆ ಇಟ್ಕೊಂಡದ್ದು ಹಾಕ್ಬೋದು. ಇವಾಗ ನೋಡಿ ಕರೆಕ್ಟಾಗಿದೆ ನೀರು. ಇದು ಹಾಗೆ ತಿರ್ಸ್ತಾ ಇರಬೇಕು, ಅಲ್ಲೇ ಒಲೆ ಸ್ಟವ್ ಮೇಲೆ ಇಟ್ಕೊಂಡು. ಆಯಿತು, ಒಂದೆರಡು ನಿಮಿಷ ಮುಚ್ಚಿ ಹಾಗೆ ಇಟ್ಬಿಡ್ತೀನಿ. ಈಗ ಫುಲ್ ತಣ್ಣಗಾಯಿತು. ತಣ್ಣಗಾದ ತಕ್ಷಣ ಒಂದು ಇದು ಮಣೆ ಇತ್ತಲ್ಲ, ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಇದನ್ನೆಲ್ಲ ಹರಡ್ಕೊತೀನಿ. ಕೈಗೇನು ಹಿಡಿಯೋದಿಲ್ಲ, ಯಾಕಂದರೆ ಸಾಫ್ಟ್ ಚೆನ್ನಾಗಿ ಬೆಂದಿದೆ. ಚೆನ್ನಾಗಿ ಬೆಂದು ಗಟ್ಟಿಯಾಗಿ ಅದ್ರ ಜೊತೆ ಈಗ ಸ್ವಲ್ಪ ಇದಾದರೆ ಅದ್ರ ಜೊತೆ ಮಿಕ್ಸ್ ಮಾಡೋಕ್ಕೆ ಇನ್ನೊಂದು ಸ್ವಲ್ಪ ಅಕ್ಕಿ ಹಿಟ್ಟು. ಈಗ ಒಂದು ಒಂದೂವರೆ ಕಪ್ ಅಕ್ಕಿ ಹಿಟ್ಟೆ ತೊಗೊಂಡಿದೆ ಅಂದ್ಕೊಳ್ಳಿ. ಅದು ಅಳತೆ ಅಂದರೆ ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು ಹಾಕ್ಬೋದು. ಇದು ಹೀಗೆ ಹಾಕಿ ಚೆನ್ನಾಗಿ ಸ್ವಲ್ಪ ಸ್ವಲ್ಪ ಎಣ್ಣೆನೂ ಸ್ವಲ್ಪ ಕೊಬ್ಬರಿ ಎಣ್ಣೆನೂ ಒಂದೊಂದು ಚೂರು ಹಚ್ಕೊಂಡೆ. ಹಚ್ಕೊಂಡು ಹೀಗೆ ಸರಿಯಾಗಿ ಚಪಾತಿ ಸೇಮ್ ಚಪಾತಿ ಥರನೇ ನಾದಬೇಕು. ಚಪಾತಿ ಥರನೇ ಹೀಗೆ ಗಟ್ಟಿಯಾಗಿ ಬರುತ್ತೆ. ಅದು ಎಷ್ಟು ನೀವು ಕೈಯಲ್ಲಿ ಪ್ರೆಸ್ ಮಾಡಿ ಮಾಡ್ತೀರೋ ಅಷ್ಟು ಒಳ್ಳೆಯದು ಫ್ರೆಂಡ್ಸ್.
ಇದ್ರ ಜೊತೆ ಒಬ್ಬೊಬ್ಬರು ಏನು ಮಾಡ್ತಾರೆ, ಈ ಎಣ್ಣೆ ಬದನೆಕಾಯಿ ಮಾಡ್ತಾರೆ. ಸಾಗು ಅಂತೂ ಅಷ್ಟು ಸೂಟ್ ಆಗಲ್ಲ. ನಾನು ಶೇಂಗಾ ಬೀಜದ ಚಟ್ನಿ ಮಾಡ್ತಾಯಿದ್ದೀನಿ, ಅದು ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಇದು ಲೇಯರ್ ಲೇಯರಾಗಿ ಬರುತ್ತೆ, ಅಷ್ಟು ಸಾಫ್ಟಾಗಿ. ಅಂದರೆ ನೀರು ದೋಸೆ, ಸೇಮ್ ನೀರು ದೋಸೆ ಸ್ವಲ್ಪ ಇನ್ನೂ ಸ್ವಲ್ಪ ತೆಳ್ಳಗಿರುತ್ತೆ, ಇದು ಸ್ವಲ್ಪ ಇದಾಗಿರುತ್ತೆ ನೋಡಿ. ಈ ಥರ ಎಲ್ಲ ಚಿಕ್ಕ ಚಿಕ್ಕ ಉಂಡೆ ಮಾಡಿ ಇಟ್ಕೊತೀನಿ. ಸ್ವಲ್ಪ ಕೆಲಸ ಜಾಸ್ತಿ ಆದರೂ ಚೆನ್ನಾಗಿರುತ್ತೆ. ತುಂಬ ಜಾಸ್ತಿ ಜನ ಇದ್ದರೆ ಇಬ್ಬರು ಒಟ್ಟಾಗಿ ಮಾಡ್ಬೋದು. ಇವಾಗ ಒಬ್ಬರು ಇಬ್ಬರಿಗೆಲ್ಲ ನಾವೇ ನಾವೇ ಮಾಡ್ಕೊತೀವಿ. ಅದು ಇವಾಗ ಈ ಲಟ್ಸುವಾಗ ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊತೀನಿ, ಏಕೆಂದರೆ ಬೇಗ ಸ್ಪ್ರೆಡ್ ಆಗುತ್ತೆ. ಅಕ್ಕಿ ಹಿಟ್ಟಾದರೆ ಸ್ವಲ್ಪ ರಫ್ ಇರುತ್ತಲ್ಲ, ಇದು ಮೈದಾ ಫುಲ್ ನೈಸ್ ಇದೆ. ಹಾಗಾಗಿ ಈ ಥರ ಎಲ್ಲ ಲಟ್ಸಿ ಇಟ್ಕೊಂಡು ಏನು ನೋಡಿ ಒಂಚೂರು ಓಪನ್ ಆಗಿಲ್ಲ, ಹರಿದು ಹೋಗಿಲ್ಲ. ಒಬ್ಬೊಬ್ಬರು ಹೇಳ್ತಾರೆ ಯಾಕೆ ಯಾವ ಥರ ಇದು ಮಾಡೋದು, ಎಲ್ಲ ಕಟ್ ಕಟ್ಟಾಗುತ್ತೆ ಅಂತಾರೆ. ಇದೇನೂ ಆಗಿಲ್ಲ ನೋಡಿ. ಒಂದು ಹದ ಅಳತೆಯಲ್ಲಿ ಅದನ್ನು ಬೇಯಿಸಬೇಕು. ಇವಾಗ ಒಂದು ಐದಾರು ಇದು ರೊಟ್ಟಿ ಮಾಡೋದು ತೋರಿಸಿದ್ದೀನಿ ಫ್ರೆಂಡ್ಸ್. ಹಾಗೆ ಒಲೆ ಮೇಲೆ ತವ ಇಟ್ಕೊಂಡಿದ್ದೀನಿ, ಅದು ಬಿಸಿ ಆಗ್ತಾಯಿತ್ತು. ಅದಕ್ಕೆ ಒಂದು ಸ್ವಲ್ಪ ಒಂದು ಟಿಶ್ಯೂ ಪೇಪರಿಂದ ನೀಟಾಗಿ ಒರೆಸ್ಕೊತೀನಿ ಬಿಸಿ ಆದ ತಕ್ಷಣ. ಇದು ಐರನ್ ಕಾ ಹಂಚು, ಐರನ್ ಕಾವಲಿ, ಏನೂ ಆಗಲ್ಲ, ಇದು ತುಂಬ ಚೆನ್ನಾಗಿತ್ತಿದು. ಚಪಾತಿ ಮಾಡೋಕ್ಕೂ ಇದು ಚೆನ್ನಾಗಿರುತ್ತೆ. ಇವಾಗ ನೋಡಿ ಎಲ್ಲ ಒಂದೊಂದೇ ಹಾಕಿ ನಿಧಾನ ಮೀಡಿಯಮ್ ಉರಿ, ತುಂಬ ಜಾಸ್ತಿನೂ ಇರಬಾರ್ದು ಕಮ್ಮಿನೂ ಇರಬಾರ್ದು. ಹೀಗೆ ಒಂದು ಸಾಫ್ಟ್ ಇದರಲ್ಲಿ ಸೌಟಲ್ಲಿ ಅದನ್ನು ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಉಲ್ಟಾಲ ಹಾಕಬೇಕು. ಅದು ಆಗಿಲ್ಲ ಅಂದರೆ ಇನ್ನು ಈಸಿ ಅಂದರೆ ಬಟ್ಟೆ ಒಂದು, ಅದಕ್ಕೋಸ್ಕರನೇ ಒಂದು ಚೆನ್ನಾಗಿರೋ ಬಟ್ಟೆ ಇಟ್ಕೊಂಡು ಎಲ್ಲ ಕಡೆಯೂ ಹೀಗೆ ಪ್ರೆಸ್ ಮಾಡ್ತಾ ಪ್ರೆಸ್ ಮಾಡ್ತಾ ಹೋದರೆ ತುಂಬ ಚೆನ್ನಾಗಿ ಟು ಲೇಯರ್ ಆಗುತ್ತೆ ಅದು. ಒಂದು ಕಡೆ ಒಂದು ಪ್ರೆಸ್ ಮಾಡಿದರೆ ಇನ್ನೊಂದು ಕಡೆ ಉಬ್ಬುತ್ತೆ, ಒಂಥರ ಪೂರಿ ಥರ. ತುಂಬ ಚೆನ್ನಾಗಿ ಇದು ಮಾಡ್ಬೋದು. ಸ್ವಲ್ಪ ಒಟ್ಟು ಪೇಷನ್ಸ್ ಬೇಕು, ನಿಧಾನ ಕಾಯಿಸಬೇಕು. ಒಂದೇ ಥರ ತಿಂಡಿ ತಿಂದು ಬೋರ್ ಆಗಿರುತ್ತೆ, ಅದಕ್ಕೆ ಬೇರೆ ಬೇರೆ ಡಿಫ್ರೆಂಟ್ ಮಾಡೋದು.
ಈಗ ಒಂದೆರಡು ಮೂರು ರೊಟ್ಟಿ ಆಯಿತು ಮಾಡಿದ್ದು. ಇನ್ನು ಇದಕ್ಕೆ ಒಂದು ಸಾಗು ಅಷ್ಟು ಸೂಟ್ ಆಗಲ್ಲ. ಅದೇ ಹೇಳಿದ್ನಲ್ಲ, ಎಣ್ಣೆ ಬದನೆಕಾಯಿ ಅದೆಲ್ಲ ಸೂಟ್ ಆಗುತ್ತೆ. ನಾನು ಒಂದು ಚಟ್ನಿ ಮಾಡ್ತೀನಿ, ಚಟ್ನಿನೂ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ರೋಸ್ಟ್ ಆಗಿದೆ, ಒಳಗಡೆನೂ ಬೆಂದಿದೆ, ಸೀದು ಹೋಗಿಲ್ಲ, ಕರೆಕ್ಟಾಗಿ ಇದೆ. ಆಯಿತು, ಒಂದು ಮೂರು ರೊಟ್ಟಿ ಆಯಿತು. ಎಷ್ಟು ಸಾಫ್ಟ್ ಇದೆ ನೋಡಿ. ಎಲ್ಲ ಹಾಟ್ ಬಾಕ್ಸಿಗೆ ಹಾಕಿ ಇಟ್ಟಿದ್ದೆ. ನಿಮಗೆ ನೋಡಿ, ಯಾ ಯಾವ ಕಡೆ ಮಾಡಿದರೂ ಏನೂ ಆಗಲ್ಲ. ಒಳ್ಳೆ ಮೃದು ಅಂದರೆ ಹ ಫುಲ್ಲು ಸಾಫ್ಟ್, ಹೂ ಹೂ ಥರ ಆಗಿದೆ, ಅಷ್ಟು ಚೆನ್ನಾಗಿ. ಇವಾಗ ಒಂದು ಅದಕ್ಕೊಂದು ಸಿಂಪಲ್ಲಾಗಿ ಒಂದು ಚಟ್ನಿ ಮಾಡ್ತೀನಿ. ಶೇಂಗಾ ಬೀಜ, ಈ ಕಡಲೆಕಾಯಿ ಬೀಜ ಒಂದೆರಡು ಹಾಕಿ ಅದು ಸ್ವಲ್ಪ ಫ್ರೈ ಆದ ತಕ್ಷಣ ಈಗ ಒಂದೊಂದಾಗಿ ಹಾಕಬೇಕು. ಒಂದು ಹಸಿಮೆಣ್ಸಿನ್ಕಾಯಿ ಎರಡು, ಒಂಚೂರು ಶುಂಠಿ, ಕೊತ್ತಂಬರಿ, ಕರಿಬೇವು ಸ್ವಲ್ಪ ಹಾಕ್ತೀನಿ. ಕರಿಬೇವು ಹಾಕಿದರೆ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಹುರ್ಗಡ್ಲೆ ಒಂದು ಸ್ವಲ್ಪ, ಎಲ್ಲ ಸ್ವಲ್ಪ ಸ್ವಲ್ಪ. ಆಮೇಲೆ ಹೆಂಗೂ ತೆಂಗಿನಕಾಯಿ ತುರಿ ಹಾಕ್ತೀವಲ್ಲ ಸ್ವಲ್ಪ. ಈರುಳ್ಳಿ, ತೆಂಗಿನಕಾಯಿ ತುರಿ ಎಲ್ಲ ಹಾಕಿದ್ದಾಯಿತು. ಕರು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಬೆಳ್ಳುಳ್ಳಿ ನಾನು ಹಾಕಲ್ಲ. ಶುನ್ ಇದು ನೋಡಿ, ಅದ್ರ ಟೇಸ್ಟ್ ಅಂದರೆ ಇದು ಒಂದು ಐದಾರು ಬಾದಾಮಿ ಹಾಕಿಬಿಟ್ರೆ ಅದು ಡಿಫ್ರೆಂಟು. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಒಂದು ಸ್ವಲ್ಪ ಹುಳಿ ಹುಣಸೆಹಣ್ಣು, ಇನ್ನೊಂದು ಸ್ವಲ್ಪ ಬೆಲ್ಲ, ಹಾಂ ಅದು ಹಾಕಿ ಈಗ ರುಬ್ ಸ್ವಲ್ಪ ನೀರು ಹಾಕಿ ರುಬ್ಕೊಂಡು ಬರ್ತೀನಿ ನೋಡಿ. ಆಯಿತು, ಚಟ್ನಿ ಆಯಿತು, ತುಂಬ ಚೆನ್ನಾಗಿತ್ತು.
ನೋಡಿ, ಇವಾಗ ದೋಸೆ, ಇದು ರೊಟ್ಟಿ ಮತ್ತು ಚಟ್ನಿ ಚೆನ್ನಾಗಿದೆ ನೋಡಿ. ಇದಕ್ಕೆ ಒಂದು ಒಗ್ಗರಣೆ ಹಾಕಿದೆ, ಹೇಳೋಕೆ ಮರ್ತುಬಿಟ್ಟೆ. ಅದು ಏನಿಲ್ಲ, ಸಾಸಿವೆ, ಇಂಗು ಅಷ್ಟೇ, ಕರಿಬೇವು. ಓಕೆ, ಮತ್ತೆ ಸಿಗ್ತೀನಿ ಫ್ರೆಂಡ್ಸ್, ಬಾಯ್. ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ ನೋಡಿ. Akki Rotti and chutney. Comments ಮಾಡಿ, ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ.